ಬಾ ಇಲ್ಲಿ ಇಬ್ರು ಕೂಡಿ ಅದ್ರ
ಇದನ್ನ ಕಮಲ ಇಟ್ ಮ್ಯಾಗ ಮಾಡ.
ಸಾಹೇಬ್ರ ಏನ
ಹಿಂಗ.
ತರಬಂಡಿ ಹೆಸರು ಕೊಡೋರು ಈಗಾಗಲೇ ಕೆಲವು ಜನಗಳು ಕೊಟ್ಟಿದ್ದಾರೆ.
ಅಪ್ಪೆ ಬಂದು ದಾಂಡಿಗೆ.
ಇನ್ನು ಯಾರಾದ್ರೂ ಹೆಸರು ನೋಂದಾಯಿಸೋರು ಇದ್ರೆ ದಯಮಾಡಿ ತಾವು ಕೂಡ ಬಂದು ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ಅವರಲ್ಲಿ.
ಏ ಅಣ್ಣ, ದಯವಿಟ್ಟು ಒಂದಿಟ್ಟ ಸೈಡ್, ನಿಮ್ ಕೈ ಮುಗಿತೀವಿ. ಒಟ್ಟ ಎಲ್ಲ ದಾಸ್ಯಾದವ್ರದ್ರಿ, ಹಿಂಸಾರಿ ಒಂದ್ ಸ್ವಲ್ಪ ಕಾಣಿಸ್ತದ ಅಂದಿಟ್ಟ ಗೊತ್ತಾಗಂದ್ರ ಕೈ ಅದು
ಸರಿ
ಸ್ಟಾರ್ಟ್ ಮೇಲೆ ಹತ್ರ ನೀವು.
ಸರಿ ಸರಿ ಮಗರ್ ಸರಿ.
ಆಗಲ್ರಿ, ಹಂಗ ನಿಂದ್ರಬಾರ್ದು.
ಅವ್ರು ಹೆಂಗ ನಿಂದ್ರಿಸ್ಲಾಡ್ರಿ, ಅದಕ್ಕೇನು ಸಂಬಂಧ ಇಲ್ರಿ ಅದು.
ಬೆಂಕಿ ಬಬಲಾದಿ ಬತ್ತನ್ರಿ ಗಾಡಿ. ಈಗ ಮುಂದಿನ ಅದಿಲ್ಲೇನ ಮುಂದಿನ ತಯಾರಿ ನೋಡ್ರಿ. ಜೈ ಹನುಮಾನ್ ಸಾಕಿನ್ ಭಗವತಿ.
ಸರಿ ಅಣ್ಣ, ಸರಿ.
ಶ್ರೀ ಜೈ ಹನುಮಾನ್ ಸಾಕಿನ್ ಭಗವತಿ.
ಸರಿ ಸರಿ ಮಗರ್ ಸರಿ.
ಶ್ರೀ ಜೈ ಹನುಮಾನ್ ಸಾಕಿನ್ ಭಗವತಿ.
ಸರಿ ಸರಿ ಹೆಸ್ರು.
ನಿಂದ್ರು ಆದ್ರೆ ಕಾರ್ ಗಾಡಿ. ಏ ಸರಿ.
ಸರಿ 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 ತಮ್ಮ.
ಏ ಶರಣು ಕೋಟೆ, ಶರಣು, ಏ ಹಾಜಿ ಮಸ್ತಾನ, ಏ ಶರಣು ಹಾಜಿ ಮಸ್ತಾನ, ಏ ಶರಣ್ಯ, ಏ ಬಾಯ್ಲಿ ಒಂದ್ ನಿಮಿಷ ಬಾಯ್ಲಿ, ಗಾಡಿ ಚಾಲು ಮಾಡಬೇಡ ಬಾಯ್ಲಿ. ಜೈ ಹನುಮಾನ್ ಸಾಕಿನ ಭಗವತಿ ಬತ್ತನ್ರಿ.
ಸರಿ, ಒಂದಿಟ್ಟ ಒಂದಿಟ್ಟ ಇನ್ನೊಂದು ಸರಿ ಅವನ ಅವನ ಸರಿ. ಏ, ಅಲ್ಲಿ ಏನಾರು ಸುಣ್ಣ ಹಾಕ್ರಿ, ಸುಣ್ಣ ಹಾಕ್ರಿ, ಇನ್ನೊಮ್ಮೆ ಇನ್ನೊಮ್ಮೆ ಸುಣ್ಣ ಹಾಕ್ರಿ ಒಂದಿಟ್ಟ. ಕಾಣಿಸಂಗಿಲ್ಲ ರೀ, ಟೈರ್ ಕತ್ತಂಗಿಲ್ಲ ಅದ. ಸರಿ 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 ಅಣ್ಣ.
ಏ ದೂರ್ ಸರಸ್ರಿ ಮಂದಿನ ಮಾಧ್ಯಮದವ್ರು ಏನ್ ನಿಮ್ ಮ್ಯಾಗ ಬಂದ್ ಮಾಡ್ಕೋಬೇಕು ಅವ್ರ.
ಯಾರಿಗೆ ಕೊಟ್ಬಿಡ್ರಿ ಕ್ಯಾಮ್ರಾ ಮಾಡ್ತಾರ ಅವ್ರು.
ಸರಿ, ದೂರ್ ನಿಂತ್ ನೋಡ್ರಿ, ದೂರ್ ನಿಂತ್ ನೋಡಿದ್ರೆ ಏನ್ ಬೇಕಾದ್ ಗೊತ್ತಾಕೈತಿ. ಅವ್ರ ಇಲ್ಲೇ ಒಂದಿನ ವಸ್ತಿ ಮಾಡ್ತಾರ ಅಂತವ್ರ ಅದಾರ ಅವ್ರ.
ಸರಿ
ಸರ್ಕಾರ ನೀ ಟೆಪ್ಪಿಗೆ ಹಾಕೊಂಡ್
ಸರಿ.
ಜರ್ಬಂಡಿಗೆ 25ರ ಮ್ಯಾಲ ಎಲ್ಲಿ ಇಟ್ಟಾರನ ಅರ್ಜುನಿಗೆ ಹೇಳ್ತಿ ನಡುನ್ಯಾಗ ಎಟ್ಟಿತ್ತು ಯಾರು ಹೇಳ್ತಾರೋ ಒಳ್ಳ ಪಾಟಾಳದಾಗ ಎಟ್ಟಿತ್ತು.
50,000 ಇಟ್ಟಾರ್ರಿ ಅವ್ರು. ಯಾರು ಹೇಳ್ದಾಗ ಹ್ಯಾಂಡ್ ಬಿಲ್ ಬಂದ್ ಏ ಅಣ್ಣ ಹೋಲ್ ಬಿಡು ಅಣ್ಣ.
ಅಣ್ಣಪ್ಪ ಮನ್ನಿಕೇರಿ.
ಸರಿ ಸರಿ.
ಇರ್ಬೇಕ ಅವಂಗ ನಾವಾಗಿ ನಾಲ್ಕೈದು ತಿಂಗಳ ಇನ್ನ ಯಾವಾಗ ನೋಡಕ್ ಹೋಗೋಣ.
ರನ್ನಿಂಗ್ ಇರ್ಲಿ, ಗಾಡಿ ನಿಂದಿರ್ಸ್ಬೇಡ್ರಿ ಅಟ್ಟ. ಕಾಲ್ ತಿರುಗಿಲ್ಲ ಹಂಗಾರ ರನ್ನಿಂಗ್ ಇರ್ಲಿ.
ದೂರ ಸರ್ರಿ ತಮ್ಮ, ದೂರ ಸರ್ರಿ. ಅವ್ರ ಗಾಡಿ ಇಲ್ಲೇ ಚಂದಕ ನಿಂದಿಸ್ತಾರು, ದೂರ ನಿಂತ್ ನೋಡ್ರಿ. ಅವ್ರೆಲ್ಲ ಇದ್ರ ಮ್ಯಾಗ ಇದು ಮಾಡ್ತಾರು, ನೀವು ಒಂದಿಟ ದೂರ ನಿಂದಿರ್ಪ, ದೂರ ನಿಂತ್ ನೋಡ್ರಿ. ತಮ್ಗೋಡ್ರಿ ಒಂದಿಟ್ಟು ಸಮಾಧಾನ ದೂರ ನೋಡ್ರಿ.
ರನ್ನಿಂಗ್ ಗಾಡಿ ಅಣ್ಣ ಹೋಲ್ ಹಂಗ ಕುದುರ್ಸಿದಣ್ಣ ನಡೀದಿಲ್ಲ.
ನಿಂದ್ರಿ ನಿಂದ್ರಿ ನೀವು. ಸರಿ ಸರಿ, ಅಡ್ಡ ಅಡ್ಡ
ಮಾಡಿ ಮಾಡ್ರಿ ಅವ್ನ್ಗೆ ಹೋದ್ಸಲ ಅವ್ನ ಅಣ್ಣನ ಅವ್ನಿಗೆ ಏನೋ ಹೇಳಕ್ ಹೋದ್ರೆ ಅವ್ನ ಕಾಲ್ ಹಚ್ಚಿದ ಅಲ್ಲಿ. ಟೈಮ್ ಹೇಳಕ್ ಹೋಗಿ, ಹಾ ಟೈಮ್ ಹೇಳಕ್ ಹೋದ್ರೆ ಆ ಕಡೆ ಲಕ್ಷ ಕೊಟ್ಟು ಹಾ ಅಂದ ಅಣ್ಣ. ಹೌದು ಬರ್ಲಿ ಹಂಗೆ ರನ್ನಿಂಗ್ ಇರ್ಲಿ ಗಾಡಿ.
ಅವ್ರ ಹೆಂಗ್ ಬರ್ತಾರ ಬರ್ತಾರ,
ಏ ನಿಂದ್ರಿಸ್ತಾರ ಮಾಮ, ನಿಲ್ಸುದಿಲ್ಲ ಅಂತೀವಿ ನಾವು.
ನಿಂದ್ರಸೋರ್ಯಾಕ ಅವ್ರು ಚಂದಕ ಇಲ್ಲೇ ಇರ್ಲಿ.
ಏ ಬೇಡ ಬೇಡ ಅನ್ಬ್ಯಾಡ್ರಿ ಅನ್ಬ್ಯಾಡ್ರಿ. ಮುಂದಿನವ್ರು ಹೋದ್ರಿ.
ರಾಜೀವ್ ಜೊತೆ ಕಾಣ, ರಾಜೀವ್ ಜೊತೆ ಕಾಣ. ಏ ಸರಿ ಹೋತ ಮಾಲೆ, ಅವ್ರು ಹಿಡಿಯೋದವ್ರು ನೋಡ್ಯಾರ್ರಿ ಒಂದಿಟ್ಟು.
ಹೌದು ರೀ, ಹೌದು ರೀ. ಹಾ ಹೋಲಿ ಹೋಲಿ ಹೋಲಿ. ಹಾ ರೈಟ್. ಭಾಳ ಲೇಟ್ ಆಗತ್ತೆ.
ನೀವು ಚಾಲ ಮಾಡ್ರಿ,
ಮದಿಮಗನಗತೆ ಫೋಟೋ ಹೊಡ್ಕೊಂಡ್ರೆ ಭಾಳ ಗಾಲ್ ದುಡ್ಡು.
ನೀವು ಚಾಲ ಮಾಡ್ರಿ.
ಹಾ ಹಾ ಮುಂದೆ ಕೂತು ತೋರ್ಸಪ್ಪ. ಇನ್ನೊಂದಿಟ್ಟ ಬಾ ಮಂದ್ ನಿನಗೆ ಟೈಮ್ ಲುಕ್ಸಾನ್ ಆಕತಿ. ಹಾ ಸ್ಟಾರ್ಟ್ ರೆಡಿ ಹೋಲೆ. ಹೌದು ವಿಡಿಯೋ.
ಸರಿ ಸರಿ.
ಏ ಸರಿ. ಏ ಮುಂದಿನ ಹೇಳ ಮಾಮ, ಇವಂದು ಆಗಣ ಜೋತೆ ಕಣ ಆಗಣ.
ಅಲ್ಲೇ ನಿಂದಿರ್ಸಿರ ಯಾಕೆ ಹೊಳೆ ಬಾಳೆ ಮುಂದ ತರ್ತೀರಿ?
ಚೆಕ್ ಮಾಡ್ಲತ್ತಾರ್ರಿ ಅವ್ರು.
ಅಲ್ಲಿ ಮಾಡ್ಲತ್ತಾರ ನಿಂದ್ರತಕ ಹಾದಿನ ಐತೆ.
ಸರಿಲ್ಲ.
ಏ ಆ ಕಡೆ ದೂರ ಹೋಯ್ರಿ, ಆ ಕಡೆ ರಗಡ್ ಜಾಗತ್ ಮರ ಅದು.
ಗೌಡ್ರ ಹೊರಗೆ ಹೋಗ್ಬೇಡ್ರಿ ಭಾಳ.
ಇಲ್ರಿ, ಅದ್ರ ನಿರ್ತಾ ಐತ್ರಿ ಈಗ.
ಒಟ್ಟು ರೋಡ್ ಆ ಕಡೆ ಆಟ ಉಳಿಬೇಕು, ಈ ಕಡೆ ಆಟ ಉಳಿಬೇಕು, ಆ ಟೈಪ್.
ನೋಡ್ರಿ ಮಾಡಕ್ರಿ ಹೆಂಗೈತಿ ಹಂಗ. ಆ ಡಾಂಬರ್ ಮಾಡಾಕ ಹೇಳಲ್ಲ ಯಾರು ಒಳ್ಳೆ ಈಗ ನಾ ಗೆರಿ ಹೊಡ್ಯಾಗ ಹೇಳ್ತಾರ.
ಹ್ಞೂ ಹ್ಞೂ
ಒಂದಿಟ್ಟ ದ್ವಾರದ ಮಾಡ್ರೆ ಒಬ್ನು ಹೇಳಿಲ್ಲ ಬಂದ ಅವಾಗ.
ಹಾಂ
ಹಿಡ್ಕೊಳ್ಳಿಲ್ಲ.
ಹಾಂ, ಚಾಲು ಮಾಡ್ರಿ, ಚಾಲು ಮಾಡ್ರಿ.
ಸರ್ ನೀವು ಸರಿ ಅಲ್ಲಿ ಏನಂದ್ರ
ನಿಂದ್ರ.
ಏ ಮತ್ತೆ ಅಲ್ಲಿ ಹೋಯ್ತು.
ನೀವು ಸರಿ ಅಲ್ಲಿ ಹೊಡಿತಾನ ಜೋರಾಗಿ ಸ್ಪೀಡ್ ಹೋಗೋದೈತಿದ ಅವಂದ ಐತ್ರಿ ಈಗ.
ಏ ಹಾ ಹೊಡಿ ಹೊಡಿ ನಾ ಟೈಮ್
ಸರಿ
ಸರ್ ಏನು ಹೇಳ್ಬೇಡಿ ಸರ್.
ಬಾ.
ಬರ್ರಿ. ಅಡಿ ನಾಟ. ಹಾ ಇರ್ಲ.
ಪಿಪ್ ಇಲ್ಲೇನ್ರಿ? ಪಿಪ್ಪು ಹೊಡೆದ್ ಬಿಟ್ರೆ ಹೊಡೆದ್ ಬಿಡ್ತಾರೆ.
ಹಾಂ,
ಸೀಟ್ ಇದ್ರೆ ಹೊಡೆದ್ ಬಿಡದಲ್ಲ.
ಅಲ್ಲಿ ಹತ್ಲಾಣ ನಾನು ಕೈ ಮಾಡ್ತಾನ ಹಿಂಗ ಅವ ಹೊಡೆದ್ ಬಿಡುದು ಸೀಟ್ ಗೀಟ್ ಏನೂ ಇಲ್ಲ.
ನಮ್ಮ ನಾಡ್ ತಗೋರಿ ಹಂಗ.
ಒಂದಿಟ ಸರಿ ಸರಿ, ಒಂದಿಟ ಸರಿ. ಆ ಗೆರೆ ಕಾಣ್ರಿ, ಒಂದಿಟ ಸರಿ, ನಾ ಸರಿ. ಟ್ಯಾವಲ್ ಒಬ್ಬ ಬಡಿತಿರ್ತಾನ ಹಂಗ.
ಗಾಲಿಗೆ ಧೂಳು ಒರೆಸ್ತಾನ್ರಿ. ಆಯ್ತಪ್ಪ, ನಿಮ್ ಕಾಕಾಗ ಜಗ್ಯಾಡಕ್ ಹಾಕೊಂಡ್ ಗಾಡಿ.
ತೊಮ್ಮ ಗೌಡ್ರುಗಳು ಇನ್ನ ಮತ್ ಬ್ಯಾಸಿಗೆ ಇಲ್ಲ ಹಸರತಿ ಕಣ ಬರ್ತಾವ ಇನ್ ಮಳೆಯಾಗನ ಬೇಡ. ಇನ್ನ ಇಟ್ಟ ಹೊಡಿ ಚಲೋ ಇನ್ನ ಉಪಯೋಗ ಇಲ್ಲ.
ಹಾಂ, ಹೇಳಿ ಸರ್.
ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ದಾಸಾಳ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸ ಅಂದ್ರೆ ಶುಕ್ರವಾರ ದಿವಸ ಈ ಸಾಯಂಕಾಲದ ವೇಳೆಗೆ ಈ ಒಂದು ಜಾತ್ರೆ ನಿಮಿತ್ತವಾಗಿ ತರಬಂಡಿ ಸ್ಪರ್ಧೆಯನ್ನ ಏರ್ಪಡಿಸಲಾಗಿರುತ್ತದೆ. ಆ ತರಬಂಡಿ ಸ್ಪರ್ಧೆ ಅಂತಂದ್ರೆ ಈಗ ಈ ಚಕ್ಕಡಿ ಗಾಡಿಯ ಎರಡು ಚಕ್ರಗಳನ್ನ ತಿರುಗಲಾರದಂತೆ ನಿರ್ಬಂಧಿಸಲಾಗಿರುತ್ತದೆ. ಅಂದ್ರೆ ಅಡ್ಡ ಅಡ್ಡ ಈ ಕಟ್ಟಿಗೆಯನ್ನು ಹಾಕಿಕೊಂಡು ಈ ಗಾಳಿ ಈ ಚಕ್ರಗಳು ತಿರುಗದಂತೆ ನಿರ್ಬಂಧಿಸಲಾಗಿರುತ್ತದೆ. ಈ ಬಂಡಿಯನ್ನ ಎತ್ತುಗಳ ಮುಖಾಂತರ ಓಡಿಸಿಕೊಂಡು ಅಂದ್ರೆ ಸ್ಪರ್ಧೆ ಮಾಡಲಾಗಿರುತ್ತದೆ. ಇದರಲ್ಲಿ ಯಾವ ರೀತಿಯಾಗಿ ಯಾವ ಎತ್ತುಗಳು ಆ ಸ್ಪರ್ಧೆಯಲ್ಲಿ ವಿಜಯವನ್ನು ಸಾಧಿಸಿರುತ್ತವೆ, ಆ ವಿಜಯ ಸಾಧಿಸಿರ್ತಕ್ಕಂಥ ಎತ್ತುಗಳಿಗೆ ಸ್ಪರ್ಧಾ ವಿಜೇತ ಬಹುಮಾನವನ್ನು ಕೊಡಲಾಗ್ತದೆ. ಅಂದ್ರೆ ಈಗಾಗಲೇ ಸಾಕಷ್ಟು ಬೇರೆ ಬೇರೆ ಗ್ರಾಮಗಳಿಂದ ನಮ್ಮ ದಾಸಾಳ ಗ್ರಾಮಕ್ಕೆ ಆಗಮಿಸಿದಾವೆ. ಅಂದ್ರೆ ಈಗ ಬಿದಿರಿ ಗ್ರಾಮದಿಂದ ಒಂದು ತರಬಂಡಿ ಸ್ಪರ್ಧೆಗೆ ಎತ್ತುಗಳ ಜೋಡಿ ಆಗಮಿಸಿದೆ, ಬಬಲಾದಿ ಗ್ರಾಮದಿಂದ ಆಗಮಿಸಿದೆ. ಈಗ ನಾನಾ ಗ್ರಾಮಗಳಿಂದ ವಿವಿಧ ಜೋಡಿ ಎತ್ತುಗಳು ಈ ತರಬಂಡಿ ಸ್ಪರ್ಧೆಗೆ ಆಗಮಿಸಿದಾವೆ. ಹೀಗಾಗಿ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಇಂತಹ ತರಬಂಡಿ ಅಂದ್ರೆ ಈ ತರಬಂಡಿ ಸ್ಪರ್ಧೆ ಆಗಿರ್ಬೋದು, ಜೋಡೆತ್ತಿನ ಸ್ಪರ್ಧೆ ಆಗಿರ್ಬೋದು, ಇಂತಹ ಬೋಲ್ದಿಂಡಿನ ಸ್ಪರ್ಧೆ ಆಗಲಿ ಪ್ರತಿ ವರ್ಷವೂ ನಾವು ಏರ್ಪಾಟು ಮಾಡ್ಕೊಂಡು ಬರ್ತಾ ಇದೀವಿ. ಹೀಗಾಗಿ ಈ ವರ್ಷ ಹೊಸದಾಗಿ ಈ ನಮ್ಮೂರ ಜಾತ್ರೆಯಲ್ಲಿ ಅಂದ್ರೆ ಮಾರುತೇಶ್ವರ ಓಕುಳಿ ನಿಮಿತ್ತವಾಗಿ ಈ ತರಬಂಡಿ ಸ್ಪರ್ಧೆಯನ್ನು ಹೊಸದಾಗಿ ನಾವು ಸೇರ್ಪಡೆ ಮಾಡಿಕೊಂಡಿದೀವಿ.
ಇದು ಹೊಸದಕ್ಕೆ ಎಷ್ಟು ಊರಿನ?
ಅಂದ್ರೆ ಸುಮಾರು ಈಗ ಬಿದಿರಿ ಗ್ರಾಮದಿಂದ ಆಮೇಲೆ ಬೌಲಾವಿ ಗ್ರಾಮದಿಂದ, ಹಿಂಗ ಸುಮಾರು ಗ್ರಾಮಗಳಿಂದ ಸುಮಾರು 8-9 ಗ್ರಾಮಗಳಿಂದ ಈಗಾಗಲೇ ನಮಗೆ ಬಂದು ಹೆಸರನ್ನ ನೋಂದಾಯಿಸಿದಾವೆ. ಇನ್ನೂ ಹೆಚ್ಚಿನ ಗ್ರಾಮಗಳಿಂದ ಕೂಡ ಬರ್ತಾ ಇದಾವೆ ಅಂತಕ್ಕಂಥ ನಿರೀಕ್ಷೆ ಕೂಡ ನಮಗಿದೆ. ಹೀಗಾಗಿ ಬಹಳ ವಿಜೃಂಭಣೆಯಿಂದ ಈ ತರಬಂಡಿ ಸ್ಪರ್ಧೆ ನಡೀತಾ ಇದೆ. ಈಗಾಗಲೇ ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಈ ತರಬಂಡಿ ಸ್ಪರ್ಧೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೈದಾನವನ್ನು ಸಿದ್ಧಗೊಳಿಸಿಕೊಂಡಿದ್ದಾರೆ. ಹಾಗಾಗಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ತರಬಂಡಿ ಸ್ಪರ್ಧೆಯನ್ನು ನಾವು ಮಾಡಲಾಗ್ತದೆ. ಹೀಗಾಗಿ ಈ ಒಂದು ನಮ್ಮ ಜಾತ್ರಾ ನಿಮಿತ್ತವಾಗಿ ಇದೊಂದು ತರಬಂಡಿ ಸ್ಪರ್ಧೆ ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಸ್ಪರ್ಧೆ ಕಾರ್ಯಕ್ರಮ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಸುರೇಶ್ ಜ್ಯೋತಿಖಾನ್ ಅಂತೇಳಿ, ನಾನು ಉಪನ್ಯಾಸಕ, ABJT ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲಾರ್ಗಿ ಕೈ ಮುಗಿದು ಹೇಳ್ತಾನ, ಸಣ್ಣ ಹುಡುಗರು ಇದ್ದು ಅಂದ್ರೆ ನಿಮ್ಗೆ ನೀವು ಕರ್ಕೋರಿ. ಹಿಂದಿಂದ ನೀವು ಎಲ್ಲಿರಿ ಯಾಕಂದ್ರ ಹಿಂದಿಂದ ಎಲ್ಲದಕ್ಕೂ ಸಮಸ್ಯೆ ಆಕೈತಿ. ದಯಮಾಡಿ ಕೈ ಮುಗಿದು ಹೇಳ್ತಾನ, ಸಣ್ಣ ಹುಡುಗರಂತೂ ದೂರ ಸರ್ರಿ, ದೊಡ್ಡವರು ದೂರ ಸರ್ರಿ. ಎತ್ತುಗೋರ ಬಂದ್ ಹೇಳಿ ತಿಳ್ಕೊತಿದ್ರೆ ತಿಳ್ಕೊರಿ. ಕಮಿಟಿ ಅವ್ರು ಯಾರೇ ಹುಡುಗರು ಒಟ್ಟ ದೂರ ಸರಿಸ್ರಿ.
ಸರಿ.
ಏ ಸುಣ್ಣ ಪ್ರತಿಯೊಂದು ಹಾಕೋದಕ್ಕೆ ಇಲ್ಲ ಇಡತಮ್ಮ ಅದನ್ನ ಸುಣ್ಣ.
ಏನ್ ಪೂರ ಸುಣ್ಣ ಆಗಿಲ್ಲ ಅದ ಐತೇನ? ಹಾ, ಹಾಕೋ ಹಾಕ್ ನಿರ್ಮಲ ಫುಲ್ ಹಾಕುವಂತ ಕಡಕ ಪೂರ ಕಡಕ ಹಾಕ್ ಸುಣ್ಣ.
ಮತ್ತೊಂದ್ ತೊಲಿ ಐತಿ ಅಂದ್ರ ಅದಕ್ಕೆ ಇವತ್ತ
ತರ್ಲಾಕ್ ಕಳ್ಸಿದಿಲ್ಲ, ಅದು ಸಮಾಧಾನ ಇಲ್ಲ ಈಗ.
ಸಾಕನ್ರಿ.
ಶ್ರೀ ಕುಮಾರೇಶ್ವರ ಪ್ರಸನ್ನ ಸಾಕಿನ ಬಿದ್ರಿ, ನೀವು ಹೋಗಿ ಬಂದಿಂದ
ಕಡಿ ಕಡಿ ಕಟ್ ತೋರಿ ಕಡಿ.
ಅವ್ರ ಪೂಜೆ ಮಾಡೋರು ಎತ್ತ ಕೊಳ ಕೊಟ್ಟಾರ.
ಭಾಳ
ಅಮೌಂಟ್ ತೆಗೀರಿ ಹಂಗ ನಾವ.
ಬಿದ್ರಿ ಸೂರ್ಯ ರೀ, ಬಿದ್ರಿ ಸೂರ್ಯ ರೀ.
ಯಾವ್ದು ರೀ? ಇದು ಎರಡು ಜೋಡ್ಸಿರಿ ಏನಂತರ?
ಬರ್ತಾವ ಗೊತ್ತಿಲ್ಲ. ಹುಡುಗರ್ನ ಸರಸ್ರಿ, ಹೇಳಿದವ್ರ ಮಾತು ಕೇಳ್ರಿ. ಸಾಹೇಬ್ರ, ಒಟ್ಟ ನಿಮ್ ಕೈಯಾಗ ಒಂದು ಬಡಗಿ ತಗೊಂಡು ಸರಸ್ರಿ ಎಲ್ಲಾರು. ತಮ್ಮಗೌಡ್ರೆ, ಎಲ್ಲಾರು ಕಮಿಟಿ ಅವ್ರು ಏನೈತ್ಲ ದಯಮಾಡಿ ಸಣ್ಣ ಹುಡುಗರ್ನ ಹಿಂದೆ ಸರಸ್ರಿ.
ಏನ್ ಮೈಕ್ ಬಂದ್ ಮಾಡಿಸ್ರಿ ತಮ್ಮ.